ನನಗೆ ಅದೇ ಬೇಕಾಯ್ತು, ನೀವೆಲ್ಲ ಬಂದು ನಿಮ್ಮ ಶಕ್ತಿ ತೋರಿಸ್ಬೇಕಾಗಿತ್ತು, ತೋರಿಸ್ರಿ. ಅದ ಈಗ ಊರಿಗೆ ಹೋಗೋರಾಗ ನಡೀತೈತೆ ಅಂದ್ರೆ ಎಲ್ಲರೂ ಊರಿಗೆ ಹೋದ್ರೆ ಪರವಾಗಿಲ್ಲ, ಆದ್ರೆ ಶಕ್ತಿ ತೋರಿಸ್ಬೇಕಾಯ್ತು. ಯಾಕಂದ್ರೆ ನಾವೆಲ್ಲರೂ ಸಮಾಜದಲ್ಲಿ ಮುಂದೆ ಬರಬೇಕು, ರಾಜಕೀಯ ಅಧಿಕಾರ ಸಿಗಬೇಕು, ನಮ್ಮ ಸಮಾಜಕ್ಕೆ ಒಳ್ಳೇದಾಗ್ಬೇಕಂದ್ರೆ ನಮಗೆ ಶಕ್ತಿ ಇದ್ರೆ ತಿರುಗಿ ನೋಡ್ತಾರೆ, ಇಲ್ಲಾಂದ್ರೆ ಯಾರೂ ನೋಡೋದಿಲ್ಲ, ಏ ಬಿಡಿ ಇವ್ರೇನತ್ತಾರ. ಅದಕ್ಕೆ ಇವತ್ತಿನ ಕಾರ್ಯಕ್ರಮ ನನಗೆ ಯಾಳೆ ಮಾಡಿ ಬಂದರು ಮನಸ್ಸಿಗೆ ಇಷ್ಟು ಸಮಾಧಾನ ಆಗಿದ್ದಲ್ಲ. ಇವತ್ತು ಭಗೀರಥ ಉಪ್ಪಾರ ಬಂಧುಗಳು ನೀವು ಹೆಚ್ಚಿನ ಪ್ರಮಾಣದಲ್ಲಿ ಎಲ್ಲರೂ ಬಂದು ಏನು ನಮ್ಮ ಭಗೀರಥ ಆಚಾರ ಮೂರ್ತಿ ಸರ್ಕಲ್ದಾಗ ನಾವು ಕೂಡಿಸಿದ್ದು ಅದಕ್ಕೆ ಬಂದು ನೀವು ಉದ್ಘಾಟನೆ ಮಾಡಿ ಆಶೀರ್ವಾದ ಮಾಡಿ ಹೋಗಿದಿರಿ. ಇದೇ ನಿಮ್ಮ ದೊಡ್ಡ ಶಕ್ತಿ. ಮುಂದಿನ ದಿನಮಾನದಲ್ಲಿ ನಿಮ್ಮ ಸಮಾಜಕ್ಕೆ ಖಂಡಿತವಾಗಿ ಒಳ್ಳೇದಾಗ್ತೈತೆ ಅಂತೇಳಿ ನಾವು ವೇದಿಕೆ ಮುಖಾಂತರ ಭರವಸೆ ಕೊಡ್ತೀನಿ. ಯಾಕಂದ್ರೆ ಹಿಂಗೆ ಆಗ್ಬೇಕಾಗಿತ್ತು. ನಾವು ಅನೇಕ ಸಲ ಕನಕ ಜಯಂತಿ ದೊಡ್ಡ ಪ್ರಮಾಣದಲ್ಲಿ ಮಾಡಿದ್ದೇವೆ, ಅದರ ನಂತರ ಈ ಪ್ರಮ ಜಯಂತಿ ಮಾಡೋಕ್ಕಾಗಿರ್ಕಿಲ್ಲ, ಇದನ್ನು ಮಾಡಿದ್ದೇವೆ. ಅದಕ್ಕೆ ನಾವೆಲ್ಲರೂ ಇವತ್ತು ನಮ್ಮ ಅಜ್ಜಾರ ಹೆಂಗೆ ಹೇಳ್ದಂಗೆ ಇದೇಗ ಎಲ್ಲ ಸಮಾಜದ ಜನ ಈ ವೇದಿಕೆ ಮೇಲೆ ಕೂತಾರೆ. ಅಂದ್ರೆ ಈ ಭಾಗದಲ್ಲಿ ನಾವೇನು ರಾಜಕಾರಣ ಪ್ರಾರಂಭ ಮಾಡಿದ್ವಿ, ಎಲ್ಲರೂ ಇವತ್ತು ನಾನು ಭಗೀರಥ ಉಪ್ಪಾರ ಬಂಧುಗಳಿರ್ಬೋದು, ಹಾಲು ಮತ ಕುರುಬ ಸಮುದಾಯ ಇರ್ಬೋದು, ವೀರಶೈವ ಲಿಂಗಾಯತ ಸಮಾಜ ಇರ್ಬೋದು, ಆಮ್ಯಾಗ ಸಾಕಷ್ಟು ಜನ ಜೈನ್ ಸಮಾಜ ಇರ್ಬೋದು, ಮರಾಠ ದಲಿತ ಸಮುದಾಯ ಇರ್ಬೋದು, ಮುಸ್ಲಿಮು, ಈ ಅರಭಾವಿ ಕ್ಷೇತ್ರದಲ್ಲಿರುವಂಥ ಎಲ್ಲ ಸಮಾಜ ಜನ ಇವತ್ತೆಲ್ಲರೂ ಒಂದಾಗಿ ಒಕ್ಕಟ್ಟಾಗಿ ನಾವು ಗಟ್ಟಿ ಅದು ಅಂತೇಳಿ ನಮ್ದು ಇಷ್ಟು ದೊಡ್ಡ ಸಂಘಟನಾ ಇದೆ, ಶಕ್ತಿ ಐತೆ. ನಿಮಗೆಲ್ಲ ಹೆಂಗೆ ಗೊತ್ತೈತೆ, ಬಬ್ಲಿ ಪರಸಪ್ಪ ಅವರೊಂದು ತಮ್ಮ ಪ್ರಾಸ್ತಾವ ಭಾಷಣದಾಗ ಹೇರವ್ರು. ಯಾಕಂದ್ರೆ ನೀವು ಬೇರೆ ಕಡೆ ಒಂದು ಅಧಿಕಾರಿಗಳಿಗೆ ಎಲ್ಲರೂ ಹಾಕ್ಬೇಕಂದ್ರೆ ಎಷ್ಟು ತ್ರಾಸ ಆಗ್ತೈತೆ. ಇವತ್ತು ನಾವೆಲ್ಲರೂ ಎಲ್ಲ ಸಮಾಜ ಅಧಿಕಾರಿಗಳಿಗೆ ಹುಡುಕಿ ಅವ್ರವ್ರಿಗೆ ಅಧಿಕಾರ ಕೊಡ್ತಾ ಇದೀವಿ. ಯಾಕಂದ್ರೆ ನಿಮ್ಮದು ನಿಮ್ಮ ಸಮಾಜದ ನಮ್ಮ ಮೇಲೆ ದೊಡ್ಡ ಉಪಕಾರ ಇರ್ತೈತಿ. ಆ ಉಪಕಾರನ ಹೆಂಗೋ ಮಾಡಿ ಯಾವುದೋ ರೂಪದಲ್ಲಿ ತೀರಿಸ್ಬೇಕು, ಸಣ್ಣದೇ ಇರ್ಬೋದು ದೊಡ್ಡದಿರ್ಬೋದು ಅಂತೇಳಿ ಹೀಗೆಲ್ಲ ನಾವು ಕೆಲಸ ಮಾಡಕ್ ಹೊಂಟಿದೀವಿ. ಅದಕ್ಕೆ ತಾವು ಸಮಾಜದ ಸಂಘಟನೆ ಇನ್ನೂ ಒತ್ತು ಕೊಡಬೇಕಾಗ್ತೈತಿ. ಯಾಕಂದ್ರೆ ಅಜ್ಜಾರು ಹೇಳ್ದಂಗೆ ಸಮಾಜದಾಗ ನಾವು ಮುಂದೆ ಹೋಗುತ್ನಾಗ ಒಂದು ಐದು ಪರ್ಸೆಂಟ್ ಜನ ನಮ್ಮ ಕಾಲು ಜಗ್ಗವ್ರು ಇದ್ದೇ ಇರ್ತಾರೆ. ಅದಕ್ಕೆ ಕಾಲು ಜಗ್ತಾರೆ, ನಾವು ಒಟ್ಟೆ ತಲೆ ಕೆಡಿಸ್ಬೋದು, ನಾವು ಧೈರ್ಯದಲ್ಲಿ ಮುಂದೆ ನುಕ್ಕೊಂಡ್ ವಾರ ಆವಾಗ ನಮ್ಮ ಜೊತೆ ದೇವರನ್ನು ಇರ್ತಾನೋ, ದೇವರ ಆಶೀರ್ವಾದ ಇರ್ತೈತಿ. ನಿಮ್ಮ ಜೊತೆಗೆ ಸದಾ ನಮ್ಮ ಜಾರಕಿಹೊಳಿ ಕುಟುಂಬ ನಿಮ್ಮ ಸಮಾಜದ ಇರ್ತೈತಿ ಅಂತೇಳಿ ಈ ವೇದಿಕೆ ಮುಖಾಂತರ ನಾ ಭರವಸೆ ಕೊಡ್ತೀನಿ. ನಾನಿರ್ಬೋದು, ಸತೀಶ್ ಅವ್ರು ಇರ್ಬೋದು, ರಮೇಶ್ ಅವ್ರು ಇರ್ಬೋದು, ಲಕ್ಕನ್ ಅವ್ರು ಇರ್ಬೋದು, ನಿಮ್ಮೆಲ್ಲರೂ ಆಶೀರ್ವಾದ, ಪ್ರಿಯಾಂಕಾ ಜಾರಕಿಹೊಳಿ ಮತ್ತು ಚಿಕ್ಕೋಡಿ ಒಬ್ರು ಎಂ ಪಿ ಆದರು, ಎಲ್ಲರೂ ನಮ್ಮ ಸಮಾಜ ಒಕ್ಕಟ್ಟಾಗಿ ನಿಮ್ಮ ಬೆನ್ನು ನಿಂದಿರ್ತೈತಿ. ನೀವು ಧೈರ್ಯವಾಗಿ ಮುಂದೆ ಹೋಗ್ರಿ, ಒಳ್ಳೆ ಕೆಲಸ ಮಾಡ್ರಿ. ಪೂಜ್ಯರು ಹೇಳಿದಂಗೆ ಸಮಾಜದಲ್ಲಿ ನಾವು ಮುಂದೆ ಬರ್ಬೇಕಂದ್ರೆ ನಮ್ಮ ಮಕ್ಕಳಿಗೆ ಕಡ್ಡಾಯವಾಗಿ ಶಿಕ್ಷಣ ಕೊಟ್ಟಿದ್ದಾರೆ, ಇನ್ನೂ ಒಳ್ಳೇದಾಗ್ತದೆ. ಅದಕ್ಕೆ ನಾವು ಹೆಚ್ಚು ಒತ್ತು ಕೊಟ್ಟು ಕೆಲಸ ಮಾಡ್ಬೇಕಂತ ತಮ್ಮಲ್ಲಿ ನಾವು ವಿನಂತಿ ಮಾಡ್ಕೋತೀನಿ. ಇವತ್ತು ಯಾಕಂದ್ರೆ ದೊಡ್ಡ ಪ್ರಮಾಣದಲ್ಲಿ ಇವತ್ತು ಮೂಡಲಗಿ ನಗರದಲ್ಲಿ ಗೋಕಾಕ್ ಕ್ರಾಸ್ಗೆ ಭಗೀರಥ ಮಹಾರಾಜ್ ಅವರ ಮೂರ್ತಿ ಉದ್ಘಾಟನೆ ಮಾಡಿ ಇದು ಭಾಳ ಒಳ್ಳೆ ಕೆಲಸ ಮಾಡಿದ್ರಿ. ಮುಂದಿನ ದಿನಮಾನದಲ್ಲಿ ಸಮಾಜ ಖಂಡಿತ ಒಳ್ಳೇದಾಗ್ತದೆ. ನಾವೆಲ್ಲರೂ ಜೊತೆಗಿದ್ದು ಒಟ್ಟಿಗೆ ಇದ್ದು ಸಮಾಜ ಕೆಲಸ ಮಾಡ, ಅದ್ರ ಜೊತೆಗೆ ಪೂಜ್ಯರ ಅಂದ್ರೆ ಈಗ ಈ ಸಮಾಜಕ್ಕೆ ಮೀಸಲಾತಿ ಸಿಗಬೇಕಂತ ಹೇಳಿ ಒಂದು ಕುಲಶಾಸ್ತ್ರ ಅಧ್ಯಯನ ಮಾಡಿದಂಥ ಒಂದು ಇದ್ರೊಳಗೆ ಮೇಲಿನ ಅಧಿಕಾರಿಗಳು ಏನೋ ಒಂಥರ ಬೇರೆ ಥರ ಬರ್ತಾರೆ. ಪೂಜ್ಯರು ಮಾನ್ಯ ಮುಖ್ಯಮಂತ್ರಿಯವ್ರು ಭೇಟಿಯಾಗಿ ಅವರು ಹೇಳಿದಾರೆ. ಈಗ ನಾನಿರ್ಬೋದು, ಪುಟ್ಟರಂಗ ಶೆಟ್ಟಿ ಅವ್ರು ಇರ್ಬೋದು, ಇನ್ನೂ ಸತೀಶ್ ಜಾರಕಿಹೊಳಿ ಎಲ್ಲರೂ ಕೂಡಿ ಈ ಸಮಾಜದ ರಿಸರ್ವೇಷನ್ ವಿಚಾರದಾಗ ದೇವರು ಸರಿಯಾಗಿ ಪ್ರಾಮಾಣಿಕವಾಗಿ ನಿಮ್ಮ ಜೊತೆಗೆ ಇರ್ತು ಅಂತೇಳಿ ಈ ವೇದಿಕೆ ಮುಖಾಂತರ ತಮಗೆ ಭರವಸೆ ಕೊಡ್ತೀನಿ. ಯಾಕಂದ್ರೆ ಕೆಲವೊಂದು ಜನ ಇಲೆಕ್ಷನ್ ಬಂದಾಗ ಸುಮ್ಮನೆ ಏನಾರು ಅಪಪ್ರಚಾರ ಮಾಡ್ಕೊತ ಹೋಗ್ತಾರೆ. ನಾವು ಪ್ರಾಮಾಣಿಕವಾಗಿ, ಯಾಕಂದ್ರೆ ಅಜ್ಜಾರನ್ನ ಕರ್ಕೊಂಡು ಎಲ್ಲರೂ ಕೂಡಿ ಮುಖ್ಯಮಂತ್ರಿ ಹೆಂಗಾದ್ರೂ ಮಾಡಿ ನೀವು ಈ ಸಮಾಜಕ್ಕೆ ಸಿಗ್ಬೇಕಂತ ಮೀಸಲಾತಿನ ಕೇಂದ್ರ ಸರ್ಕಾರ ತಾವು ಕಳಿಸ್ಕೊಡುವಂಥ ಕೆಲಸ ಮಾಡ್ಬೇಕಂತೇಳಿ ನಾವು ಹೆಂಗಾರ ಒತ್ತಾಯ ಮಾಡಿ ಕಳಿಸುವಂಥ ಪ್ರಾಮಾಣಿಕ ಪ್ರಯತ್ನ ನಾವು ಮಾಡ್ತೀವಿ ಅಂತ ಈ ವೇದಿಕೆ ಮುಖಾಂತರ ತಮಗೆ ಭರವಸೆ ಕೊಡ್ತೀನಿ. ನಾವೆಲ್ಲರೂ ಮುಂದಿನ ದಿನಮಾನದಲ್ಲಿ ಇನ್ನೂ ಸಂಘಟನೆಯಾಗಿ ಹೆಚ್ಚಿನ ಪ್ರಮಾಣದಲ್ಲಿ ನಾವು ಕೆಲಸ ಮಾಡ್ಕೊಂಡು ಹೋಗೋಣ. ಇವತ್ತು ನಿಜವಾಗಿಯೂ ಯಾಕಂದ್ರೆ ಇಲ್ಲಿ ಇಡೀ ಮೂಡಲಗಿ ನಗರದಲ್ಲಿ ನೀವೆಲ್ಲ ಗೋಕಾಕ್ ಕ್ಷೇತ್ರ ಇರ್ಬೋದು, ಅರಭಾವಿ ಕ್ಷೇತ್ರ, ನೀವು ಜನ ಬಂದದ್ದು ನೋಡಿದ್ರೆ ಎಷ್ಟು ಗಾಡಿಗಳು, ಎಷ್ಟು ಜನ ಖುಷಿಲಿ ಬಂದಿರಂದ್ರೆ ಅದನ್ನೆಲ್ಲ ನೋಡತ್ತಿದ್ದೆ. ಖರೆ ಅಲ್ಲಿ ಮುಖ್ಯಮಂತ್ರಿ ಅವ್ರನ್ನ ಬಿಟ್ಟು ಬರಾಕು ನನಗೆ ಆಗದಾಗಿತ್ತು. ಯಾಕಂದ್ರೆ ಅಲ್ಲಿ ಮನವಿ ಕೊಡ್ಬೇಕು. ನಾ ಹೇಳಿ ಹೆಂಗಾದ್ರೂ ಮಾಡಿ ನೀವು ಡಿ ಸಿ ಅವ್ರಿಗೆ ಹೇಳಿ ದಯಮಾಡಿ ಹೆಂಗಾರು ಮಾಡಿ ರೊಕ್ಕ ರಿಲೀಸ್ ಮಾಡ್ರಿ ಅಂತ ಹೇಳಿ. ಅದಕ್ಕೆ ಮನ್ಯಾಗೆಲ್ಲ ಮುಸುಗುಪ್ಪವ್ರು ಇಲ್ಲೇ ಕೂತೀರಿ, ಬರಮ್ ಇಲ್ಲೇ ಕೂತೀರಿ, ಮತ್ತು ಮನ್ಯಾಗ ಹೋಗಿ ನೀರು ಗೊಜ್ಜಿರಿ, ಈಗ ನೀರು ಬಂದಾವ ಅಂತ ಹೇಳಿ ಕೇಶ ನೀರು ಕರೆ ಹೋಗಿದ್ರೆ ಅಷ್ಟೇ ರೊಕ್ಕ ಕೊಡ್ತಾರೆ. ಹಿಂಗಾಗಿ ಮತ್ತೆ ಭಾಳ ಕಾಡಿದ್ರಿ ಹೋದ ಸಲ ನಮ್ಗೆ. ಹಿಂಗಾಗಿ ಅದಕ್ಕೆ ಮತ್ತೆ ಸುಮ್ಮ ಹೋಗಿ ಗಾಡಿಗೆ ನೀರು ಘೋಷಣೆ ಅದು ಘೋಷಣೆ ಅಂದ್ರೆ ಆಗೋದಿಲ್ಲ. ಮತ್ತು ಈಗ ಹೇಳ್ತಾನೆ ಕರೆಕ್ಟಾಗಿ ಹೆಂಗಾಗಿ ಭಾಳ ಹೆಸರು ಕೆಟ್ಟೈತೆ ಅಂತ. ಯಾಕಂದ್ರೆ ನೀವೆಲ್ಲ ದೊಡ್ಡ ದೊಡ್ಡವ್ರ ಮನೆ ತೊಗೊಂಡ್ರೆ ಬಡವ್ರಿಗೆ ಮನೆ ಸಿಕ್ಕೋಲ್ಲ, ನನ್ನ ಹೆಸರು ಇನ್ನೂ ಹೋಗೋತಾರೆ. ಅದಕ್ಕೆ ದಯಮಾಡಿ ಈ ಸಲ ಪ್ರಾಮಾಣಿಕವಾಗಿ ಬಡವ್ರಿಗೆ ಮನೆ ಸಿಗುವಂಗೆ ಮಾಡ್ರಿ. ಅದಕ್ಕೆ ಬಡವ್ರಿಗೆ ಮನೆ ಸಿಗ್ತದೆ, ಬಡವ್ರು ನೆನೆಸ್ತಾರೆ, ಶ್ರೀಮಂತರು ಹೆಂಗಾರ ಬದುಕೋತೀರಿ ನೀವು. ಅದಕ್ಕೆ ದಯಮಾಡಿ ಈಗ ಮೊದಲು ಹಿಂದೂ ನಮ್ಮ ಬಿ ಜೆ ಪಿ ಸರ್ಕಾರ ಇತ್ತು, ಯಡಿಯೂರಪ್ಪಗೆ ತಾಕತ್ತಿತ್ತು, ರೊಕ್ಕ ಕೊಡ್ತಿದ್ದೆ. ಈಗ ರೊಕ್ಕನ ಕೊಡಬಾರ. ಕೇರೆ ನಮ್ಮ ಹೆಣ್ಮಕ್ಳು ಬಸ್ನಾಗ ಹೊಂಟಾರು, ಎರಡು ಸಾವಿರ ಬರತ್ತ ಅಂತ ರೊಕ್ಕ ಇಲ್ಲ ಅಂತ ಅವ್ರು ಅನ್ನಕತ್ತಾರೆ. ಹಿಂಗಾಗಿ ನಾವು ಅಲ್ಲಿ ನಿಂತು ಹೊಯ್ಕೊಳ್ಳೋದಾಗೈತೆ ಬೆಂಗಳೂರಾಗ. ಹಿಂಗಾಗಿ ಅದಕ್ಕೆ ದಯಮಾಡಿ ಅದಕ್ಕೆ ತಾವೆಲ್ಲರೂ ಪ್ರಾಮಾಣಿಕವಾಗಿ ಯಾರಿಗೆ ಅನ್ಯಾಯ ಆಗೈತಿ ಅವ್ರಷ್ಟೇ ರೊಕ್ಕ ತಗೋರಿ, ಸುಳ್ಳ ನನಗೆ ಹೋಗೈತೆ ಅನ್ಬೇಡ. ಎಲ್ಲ ನೀವತ್ತಿ ಸಿಕ್ಕಂಗೆ ಮನೆ ತೊಗೊಂಡ್ರಿ, ಈಗ ಒಂದು ಮನೆ ಬರೋದಿಲ್ಲ ಮೂರು ಹಂಗೆ. ಅದಕ್ಕೆ ಅದಕ್ಕೆ ದಯಮಾಡಿ ಒಟ್ಟ ದಯಮಾಡಿ ನಾ ಹೇಳ್ತಿಲ್ಲ, ಯಾರಿಗೆ ಬಡವ್ರಿಗೆ ಅನ್ಯಾಯ ಆಗೈತೆ ಅವ್ರು ರೊಕ್ಕ ಕೊಡಿಸ್ರಿ. ನೀವ ಮುಂದೆ ನಿಂತ್ಕೇಶ ಲಿಸ್ಟ್ ಮಾಡ್ಕೊತ ಕೂತ್ರಿ ಅಂದ್ರೆ ಎಲ್ಲ ಸಮಸ್ಯೆ ಆಗ್ತೈತಿ. ದಯಮಾಡಿ ನಾಳಿಂದ ಮೀಟಿಂಗ್ ಮಾಡ್ತು. ಮೊದಲು ಭಾಳ ರೈತರಿಗೆ ನಮ್ಮ ಬೆಳೆ ಪರಿಹಾರ ಕೊಡ್ಬೇಕು. ಹೆಂಗೆ ಕಬ್ಬೆಲ್ಲ ಎಂಟು ದಿವಸ ನೀರಾಗ ನಿಂತಂದ್ರೆ ಕಬ್ಬು ಹೋಗೇ ಬಿಡ್ತಾವೆ. ಅದ್ರ ಸಂಬಂಧ ನಾ ಗುದ್ದಾಡಿ ಮುಖ್ಯಮಂತ್ರಿಯೊಳಗೆ ಮನವಿ ಮಾಡ್ಕೊಂಬಂದಿದ್ದು, ಜಿಲ್ಲಾಧಿಕಾರಿಗೆ ಹೇಳಿ ಎಷ್ಟು ಜಲ್ದಿ ಆಗ್ತೈತಿ ಮಾಡ್ಕೊಂಡಾರ. ಅದಕ್ಕೆ ತಾವೆಲ್ಲರೂ ಅದಕ್ಕೆ ಈ ಭಾಗದಲ್ಲಿರುವಂಥ ನಾನು ಎಲ್ಲ ಸಮಾಜದ ಎಲ್ಲ ಸಮಾಜದವ್ರು, ಯಾಕಂದ್ರೆ ನೀವೆಲ್ಲರೂ ಯಾಕಂದ್ರೆ ಒಂದೊಂದು ಹೆಂಗೆ ಮಾಡಿದ್ರಿ ಅಂದ್ರೆ ಯಾವತ್ತೂ ನೀವೆಲ್ಲ ಎನ್ ಎಸ್ ಎಫ್ ಬರುತ್ನಾಗ ಒಬ್ಬರು ಎಮ್ ಎಲ್ ಎ ಶಾಸಕರ ಆಫೀಸ್ ಮನೆ ಅಂತ ಬರೋದಿಲ್ಲ, ನಿಮ್ದ ಸ್ವಂತ ಮನೆಯಪ್ಪ ನಮ್ಮವ್ರ ಅಂತೇಳಿ ಎಲ್ಲ ಸಮಾಜರು ಆ ದೃಷ್ಟಿಯಿಂದ ನಮ್ಮ ಎನ್ ಎಸ್ ಎಫ್ ಬರ್ತಾರೆ. ನಾನು ಅಂದ್ರೆ ನೀವೆಲ್ಲರೂ ಯಾವ್ಯಾವ ಸಮಾಜರ ಬಾಲಚಂದ್ರ ಜಾರಕಿಹೊಳಿ ಎಮ್ ಎಲ್ ಎ ಅಲ್ಪ ಯಾವ ಜಾತಿಲ್ಲ ಮನಿ ಮಗ ಅಂತೇಳಿ ನೀವು ಹೊತ್ಕೊಂಡು ಎತ್ಕೊಂಡು ಜೋಪಾನ ಮಾಡಿದ್ರಿ ನನಗೆ. ಅದಕ್ಕೆ ನಾನು ಸಾಧ್ಯ ಆದಷ್ಟು ಶಕ್ತಿ ಮೀರಿ ಎಷ್ಟು ಕೆಲಸ ಮಾಡ್ತಾಯಿದ್ದೆ. ಯಾಕಂದ್ರೆ ಈಗಿನ ಸರ್ಕಾರದಾಗ ನೀವೇ ನೋಡತ್ತೀರಿ, ಒಂದು ವರ್ಷ ಆತ ಅನುದಾನಗಳು ಯಾವುದೂ ಬರತ್ತಿಲ್ಲ. ಯಾಕೆ ಬರತ್ತಿಲ್ಲ ಅಂದ್ರೆ ಅವರು ಸರ್ಕಾರ ನೂರ ಎಂಟು ಸಮಸ್ಯೆಗಳಾಗಿದಾವೆ, ಆ ಸ್ಕೀಮು ಈ ಸ್ಕೀಮ್ ಅಂತೇಳಿ. ಅದೇ ಹಿಂದಿನ ಸರ್ಕಾರದಾಗ ಸಾಕಷ್ಟು ನಾವು ಕೆಲಸ ತೊಗೊಂಬಂದಿದ್ದು.
ಈಗೂ ಎಷ್ಟು ಸಾಧ್ಯ ಆಗ್ತೈತೆ ಸರ್ಕಾರದಿಂದ ಪ್ರಾಮಾಣಿಕವಾಗಿ ತಂದು ಬಡವರಿಗೆ ನಿಮ್ಗೆ ತಂದು ಮುಟ್ಟುವಂಥ ಪ್ರಾಮಾಣಿಕ ಕೆಲಸ ಮಾಡ್ತೀನಿ. ಅದ್ರ ಜೊತೆಗೆ ನನ್ನ ಉಪ್ಪಾರ ಸಮಾಜದ ಬಂಧುಗಳು ತಾವು ಹೇಗೆ ಅಜ್ಜಾರು ಹೇಳಿದಾಗ ದಯಮಾಡಿ ತಮ್ಮ ಮಕ್ಕಳಿಗೆ ಶಿಕ್ಷಣ ಫಸ್ಟ್ ಕೊಡುವಂಥ ಕೆಲಸ ತಾವು ಮಾಡ್ಬೇಕು. ಶಿಕ್ಷಣ ಇತ್ತಂದ್ರೆ ತಾನೇ ಸಮಾಜ ಸುಧಾರಣೆ ಆಗ್ತೈತಿ. ಆ ದೃಷ್ಟಿಯಲ್ಲಿ ನಿಮ್ಮ ಏನು ವಿಚಾರದಾಗ ನಿಮ್ಮ ಸಮಾಜ ಅಜ್ಜಾರು ಹೇಳಿದಾರೋ ಅಜ್ಜರ ಜೊತೆಗೆ ನಿಂತು ನಾವು ನಿಮ್ಮ ಬೆನ್ನಿಗೆ ಬೆನ್ನಿಂತು ಕೆಲಸ ಮಾಡ್ತೀವಿ ಅದಕ್ಕಂತ ಹೇಳುತ್ತಾ, ಅದಕ್ಕೆ ಇವತ್ತು ಮತ್ತೊಂದು ಸಲ ತಡ ಆಗಿ ಬಂದಿದ್ರೆ ದಯಮಾಡಿ ಯಾರೂ ಅಂದ್ರೆ ಬೇಜಾರು ಮಾಡ್ಕೋಬಾರ್ದು. ಮತ್ತೊಂದು ಸಲ ಎಲ್ಲರಿಗೂ ಕ್ಷಮೆ ಕೇಳ್ತೀನಿ. ಇಲ್ಲಿ ಇದ್ದವರಾಯಿತು, ಭಾಳ ಜನ ಮತ್ತು ವಾಪಸ್ ಹೋದ್ರೆ ಅದಕ್ಕೆ ಎಲ್ಲರೂ ದಯಮಾಡಿ ತಾವು ಇದನ್ನು ತಾವು ಎಲ್ಲರಿಗೂ ತಿಳಿಸಿ ಹೇಳ್ಬೇಕಂತ. ಯಾಕಂದ್ರೆ ಆ ಮೂವತ್ತೂರಿನ ತ್ರಾಸಾಗಿತ್ತು, ನಾನು ಹೋಗಿ ಹೇಳಬೇಕು, ನನ್ನ ಜವಾಬ್ದಾರಿ, ನನ್ನ ಡ್ಯೂಟಿ ಇರ್ತೈತೆ ಆ ಭಾಗದ ಶಾಸಕನಾಗಿ. ಅದಕ್ಕೆ ನಾಳಿದ್ದು ಎಷ್ಟು ಸಾಧ್ಯ ಆಗ್ತೈತೆ ಒಂದು ವಾರದಾಗ ಏನೇನು ನಮ್ಮ ಭಾಗದ ಜನಕ್ಕೆ ಕೊಡಕ್ಕೆ ಕೊಡಬೇಕಾಗ್ತೈತೆ ನಾನು ಪ್ರಾಮಾಣಿಕವಾಗಿ ಕೊಡಿಸುವಂಥ ಕೆಲಸ ಮಾಡ್ತೀನಿ. ಅದಕ್ಕೆ ನಾವೆಲ್ಲ ನೀ ಸಮಾಜ ಜೊತೆ ಖಂಡಿತ ಇರ್ತೀವಿ. ಸಮಾಜದವ್ರು ಎಲ್ಲರೂ ಒಂದಾಗಿ ಒಕ್ಕಟ್ಟಾಗಿ ನಿಮ್ಮಲ್ಲಿ ಒಟ್ಟ ಭಿನ್ನಾಭಿಪ್ರಾಯ ಬರ್ದಂಗೆ ನೀವೆಲ್ಲರೂ ಅಣ್ಣ ಒಂದಾಗಿ ಒಕ್ಕಟ್ಟಾಗಿ ಸಮಾಜನ ಇನ್ನೂ ಮುಂದೆ ಹೋಗುವಂಥ ಕೆಲಸ ನೀವು ಮಾಡಿರಿ.